SSK ನ್ಯೂಸ್ಗೆ ಸ್ವಾಗತ. ಜಾಂಬವ ಯುವಸೇನಾ ರಾಜ್ಯ ಗೌರವ ಅಧ್ಯಕ್ಷರು ಹುಲ್ಲೂರು ನಾರಾಯಣಸ್ವಾಮಿ ಅವರು ತಮ್ಮ ಜನ್ಮದಿನವನ್ನ ಇಂದು ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಸೇವಾ ಚಟುವಟಿಕೆಗಳಿಂದ ಆಚರಿಸಿದರು. ಮಾತೃಶ್ರೀ ವೃದ್ಧಾಶ್ರಮದಲ್ಲಿ ಅನಾಥ ವೃದ್ಧರಿಗೆ ಕಂಬಳಿ ವಿತರಣೆ ಹಾಗೂ ಊಟದ ವ್ಯವಸ್ಥೆ ಮಾಡಿ ಅವರು ಕುಟುಂಬದವರೊಂದಿಗೆ ಜನ್ಮದಿನವನ್ನ ವಿಶೇಷವಾಗಿ ಮಾಡಿದರು. ಇದೇ ವೇಳೆ ಜಾಂಬವ ಯುವಸೇನಾ ರಾಜ್ಯ ಕಚೇರಿಯಲ್ಲಿಯೂ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರ ನೇತೃತ್ವದಲ್ಲಿ ಜನ್ಮದಿನಾಚರಣೆ ನಡೆಯಿತು. ಈ ಸಂದರ್ಭದಲ್ಲಿ ನಾರಾಯಣಸ್ವಾಮಿ ಅವರ ಕುಟುಂಬದ ಮಕ್ಕಳು, ಅಳಿಯಂದಿರು, ಮೊಮ್ಮಕ್ಕಳು ಅವಲಳ್ಳಿ ನಾಗೇಶ್, ಕೋಲಾರ ಶ್ರೀನಿವಾಸ್, ಕುಮಾರ್, ನಾಗರಾಜ್, ಲಕ್ಷ್ಮೀನಾರಾಯಣ್ ಸೇರಿದಂತೆ ಹಲವು ಸಂಬಂಧಿಕರು, ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ರು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಸ್ನೇಹಿತರೆ ನಮಸ್ತೆ. ಇವತ್ತು ನಮ್ಮ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮಕ್ಕೆ ನಮ್ಮ ಸಮಾಜ ಸೇವಕರಂತ ಅನಿಸ್ಕೊಂಡಿರ್ತಕ್ಕಂಥ ನಮ್ಮ ಸಿ ನಾರಾಯಣ ಸಮಣ್ಣವರ ಹುಟ್ಟುಹಬ್ಬವನ್ನ ತುಂಬಾ ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಬೇಕು ಅಂತ ಬಂದಿದ್ದಾರೆ. ಹಾಗೆ ಇವತ್ತು ಒಂದು ಸ್ಪೆಷಲ್ ಊಟ, ನಾನ್ ವೆಜ್ ಊಟವನ್ನ ಇಲ್ಲಿರ್ತಕ್ಕಂಥ ಸುಮಾರು 80 ಜನ ವಯಸ್ಸಾದವರಿಗೆ ನಾನ್ ವೆಜ್ ಊಟವನ್ನ ಮಾಡಿಸಿ ಅವರ ಹುಟ್ಟುಹಬ್ಬವನ್ನ ಇಲ್ಲಿ ಆಚರಣೆ ಮಾಡ್ಕೊಂತ ಇದ್ದಾರೆ. ಹಾಗೆ ಪ್ರತಿ ವರ್ಷ ಕೂಡ ಇದೇ ರೀತಿ ಇಲ್ಲಿರ್ತಕ್ಕಂಥವ್ರಿಗೆ ಊಟದ ವ್ಯವಸ್ಥೆ ಮಾಡಿ, ಇವ್ರ ಜೊತೆ ಎಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ. ನೋಡಿ, ಇಲ್ಲಿರ್ತಕ್ಕಂಥ ಎಲ್ಲಾ ದೇವರ ಮಕ್ಕಳಿಗೆ ಕೂಡ ಒಂದು ಚಳಿಗಾಲ ಬಂದ್ರೆ ಹೊಚ್ಕೊಳಕ್ ಅವ್ರಿಗೆ ಬೆಚ್ಚಗಿರ್ಲಿ ಅಂತ ಹೇಳಿ ಒಂದು ಮನೋಭಾವದಿಂದ ಒಂದು ಕಂಬಳಿಯನ್ನ ತಂದು ವಿತರಣೆ ಮಾಡಿ, ಇವ್ರಿಗೆಲ್ಲ ನಾನ್ ವೆಜ್ ಊಟವನ್ನ ವ್ಯವಸ್ಥೆ ಮಾಡಿಸಿ, ಅವ್ರ ಜೊತೆ ಬಂದು ಸುಮಾರು 1 ಅವರ್ 2 ಅವರ್ ಎಷ್ಟೇ ಬಿಸಿ ಶೆಡ್ಯೂಲ್ ಇದ್ರು ಕೂಡ ಇವ್ರ ಜೊತೆ ಕೂತ್ಕೊಂಡು ಅವರು ಒಂದ್ ಸ್ವಲ್ಪ ಊಟವನ್ನ ಮಾಡಿ ತುಂಬಾ ಅರ್ಥಪೂರ್ಣವಾಗಿ ಇಡೀ ಫ್ಯಾಮಿಲಿಯಲ್ಲೆಲ್ಲ ಕರ್ಕೊಬಂದು ಒಂದು ಹುಟ್ಟುಹಬ್ಬವನ್ನ ಮಾಡ್ಕೊಂತ ಇದ್ದಾರೆ. ಮತ್ತೊಮ್ಮೆ ಮನದೊಮ್ಮೆ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಈ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ ಅವರಿಗೆ ಸಿಗಲಿ ಅಂತ ಹೇಳಿ ಈ ಮೂಲಕ ನಾವ್ ಹೇಳೋದಕ್ಕೆ ಇಷ್ಟಪಡ್ತೀವಿ. ಕಟ್ ಮಾಡಿ ಹೇಳಿ ಇನ್ನೊಂದ್ಸಲಿ happy birthday to you, happy birthday to you, happy birthday to you, happy birthday.
ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ವೆಜ್. ಗೀತಾರಾಮ, ಬಿರಿಯಾನಿ ತಟ್ಟೆ ಎತ್ಕೊಂಡು ಬಿರಿಯಾನಿ ಬೇಡ.
ಅಲ್ಲಿ ಪ್ರಸಾದ ಕೊಡ್ತಾರಂತ, ನಾವು ತಿಂಬಲ್ಲ.
ಏ, ನೀವು ಹೋಗ್ರಿ. ನೀನ್ ಬೇಡ, ನೀವು ತಿನ್ನಲ್ಲ. ಆಮೇಲೆ ಕರ್ಕೊಂಡು ಹೋಗ್ತೀನಿ, ಕೂತ್ಕೊಳ್ಳಿ.
అందరికీ వ్యవస్థ చేసి నువ్వు చెప్పినట్లు కరెక్ట్.
జెంట్స్ చాలా ఉన్నట్టున్నారు కదా?
జెంట్స్ జాస్తి.
ಆಮೇಲೆ ಹಾಕ್ತೀನಿ.
ಹೌದು.
ಮನು, ಸ್ಕೂಬಿಗೆ కొంచెం చేసి ఇచ్చేపా.
తిన్నా. తిన్నా తిన్నా. దిగు తెలుసు మేము వచ్చేసి.
ಆಮೇಲೆ వాడు నిలుసుకోపడు ఇంకా అడుక్కో.
ಊಟ ಮಾಡು, ಆರಾಮಾಗಿ ಊಟ ಮಾಡು.
ಶ್ರವಣ, ಚೆನ್ನಾಗಿದೆ ಟೇಸ್ಟ್.